ನೀವು Generative AI ಬಗ್ಗೆ ಕೇಳಿದ್ದೀರಾ, ಆದರೆ ಅದರ ನಿಜವಾದ ಅರ್ಥವೇನೆಂದು ಇನ್ನೂ ಯೋಚಿಸುತ್ತಿದ್ದೀರಾ? ನಾನು ಅದನ್ನು ನಿಮಗಾಗಿ ಸರಳೀಕರಿಸುತ್ತೇನೆ. Generative AI ಎನ್ನುವುದು ಪಠ್ಯ, ಚಿತ್ರಗಳು, ಸಂಗೀತ ಅಥವಾ ವಿಡಿಯೋಗಳಂತಹ ಹೊಚ್ಚ ಹೊಸ ವಿಷಯವನ್ನು ಸ್ವತಃ ರಚಿಸಬಹುದಾದ ಒಂದು ರೀತಿಯ ಕೃತಕ ಬುದ್ಧಿಮತ್ತೆಯಾಗಿದೆ. ಪಠ್ಯವನ್ನು ಬರೆಯುವ ಚಾಟ್ಜಿಪಿಟಿ, ಚಿತ್ರಗಳನ್ನು ರಚಿಸುವ ಡಾಲ್ ಅಥವಾ ವಿಡಿಯೋಗಳನ್ನು ಮಾಡುವ ಸೋರಾನಂತಹ ಪರಿಕರಗಳ ಬಗ್ಗೆ ಯೋಚಿಸಿ. ಇವೆಲ್ಲವೂ Generative AI ಕ್ರಿಯೆಯಲ್ಲಿವೆ. ಅದು ಹೇಗೆ ಕೆಲಸ ಮಾಡುತ್ತದೆ? ಇದು ಬೃಹತ್ ಪ್ರಮಾಣದ ಡೇಟಾದಿಂದ ಕಲಿಯುತ್ತದೆ, ಮಾದರಿಗಳನ್ನು ಗುರುತಿಸುತ್ತದೆ ಮತ್ತು ನಂತರ ಆ ಕಲಿಕೆಯನ್ನು ಬಳಸಿಕೊಂಡು ಹಿಂದೆಂದೂ ಇಲ್ಲದ ಹೊಸ ವಿಷಯವನ್ನು ಉತ್ಪಾದಿಸುತ್ತದೆ. ಇದು ರೋಬೋಟ್ಗೆ ಸೃಜನಶೀಲರಾಗಿರಲು ಕಲಿಸುವಂತಿದೆ. ಕತೆಗಳನ್ನು ಬರೆಯುವುದು, ಚಿತ್ರಗಳನ್ನು ಚಿತ್ರಿಸುವುದು, ಯಾವುದನ್ನು ನೇರವಾಗಿ ನಕಲಿಸದೆ ಸಂಗೀತ ರಚಿಸುವುದು. ತುಂಬಾ ತಂಪಾಗಿದೆ, ಸರಿ? ಇದು AI ಮತ್ತು ಸೃಜನಶೀಲತೆಯ ಸಂಯೋಜಿತ ಭವಿಷ್ಯ. ಸುಲಭವಾದ ತಂತ್ರಜ್ಞಾನಕ್ಕಾಗಿ ಅನುಸರಿಸಿ.